ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು 2 ದಿವ್ಸಿನ ಲಾಗ್ ಐತಿ ನೋಡ್ರಿ. ಮಂಗಳವಾರ ಮತ್ತು ಬುಧವಾರದ ಲಾಗ್ ಐತಿ. ಮತ್ತು ನಮ್ಮ ಲಾಗ್ ನಿಮಗೆ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಮಂಗಳವಾರ ಬೆಳಗ್ಗೆ ಕಡ್ಲಿಕಾಳು ದೋಸೆ ಮಾಡ್ಬೇಕಂತ ನಾನು ಹಿಂದಿನ ದಿವಸನೇ ಕಡ್ಲಿಕಾಳನ್ನ ನೆನೆಸಿಟ್ಟಿದ್ದೆ ರೀ. ಬೆಳಗ್ಗೆ ಎದ್ದ ಕೂಡಲೇ ಕಡ್ಲಿಕಾಳು ಮತ್ತು ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನೀರು ಹಾಕಿ ಸಣ್ಣಗೆ ರುಬ್ಕೊಂಬಿಡ್ಬೇಕ್ರಿ. ದೋಸೆಗತ್ಲೆ ಹಾಕಿ ಕೊಟ್ರೆ ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ ಮತ್ತು ಜಾಸ್ತಿ ಪ್ರೋಟೀನ, ಫೈಬರ್ ಎಲ್ಲ ಇರುತ್ತಲ್ರಿ. ಕಡ್ಲಿಕಾಳು ಬಳಸ್ಬಿಟ್ಟು ಮಾಡಿಕೊಟ್ರೆ. ಅಕ್ಕಿ ಯೂಸ್ ಮಾಡಕ್ಕೆ ಹೋಗ್ಬಾರ್ದು. ಯಾವುದೇ ಕಾಳು ನಾವು ದೋಸೆ ಆಗಲಿ, ಪಲ್ಯ ಆಗಲಿ, ಮತ್ತೇನೇ ಬೇರೆ ರೀತಿ ಮಾಡಕ್ಕೆ ಹೋಗ್ಬಿಟ್ರೆ ಅಕ್ಕಿನ ಯೂಸ್ ಮಾಡಬಾರ್ದು ಅಂತಾರೆ. ಅಂದ್ರೆ ಕಾಳು ಯೂಸ್ ಮಾಡಿಬಿಟ್ಟು ಮಾಡೋ ಮುಂದಾಗ್ರಿ. ಹಾಗಾಗಿ ನಾನು ಬರೀ ಇವತ್ತು ಕಡ್ಲಿ ಕಾಳಿಂದನೇ ಅಷ್ಟೇ ದೋಸೆ ಮಾಡ್ಕೊಳಕತ್ತಿದ್ದು ನೋಡಿರಿ. ಬೇಕಂದ್ರೆ ಸ್ವಲ್ಪ ನೀವು ರವಾನ ಹಾಕ್ಬೋದು, ಅಂದ್ರೆ ಕ್ರಿಸ್ಪಿಯಾಗಿ ಬರ್ತಾವ್ರಿ. ಈಗಿದ್ರೆ ಬರೀ ನಾನು ಕಡ್ಲಿಕಾಳು ಮತ್ತು ನೀರು ಹಾಕಿ ಚಲೋತ್ನಾಗೆ ರುಬ್ಕೊಂಡ್ಬಿಟ್ಟು ಸ್ವಲ್ಪ ಅಜ್ವೈನ್ ಹಾಕಿದ್ದೀನಿ ರೀ. ಯಾಕಂದರೆ ಕಡ್ಲಿಕಾಳು ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತಲ್ಲ, ಹಾಗಾಗಿ ಸ್ವಲ್ಪ ಅಜ್ವೈನ್ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ದೋಸೆ ಹಾಕಿ ಕೊಟ್ರೆ ಐತ್ರಿ. ಈಗಿದ್ರೆ ದೋಸಾಕೂ ಆ ಕಡೆ ಹಾಕಾಕತ್ತಿದ್ದೆ ಮತ್ತು ಚಟ್ನಿನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಕೊಬ್ಬರಿ ಚಟ್ನಿ ಸೂಪರ್ ಕಾಂಬಿನೇಷನ್, ಅಂದ್ರೆ ಇಷ್ಟ ಆಗುತ್ತೆ. ಮನೂ ಈಗ ರೆಡಿ ಹಾಕಂತ ನೋಡ್ರಿ. ಅಂದ್ರೆ NCC ಕ್ಲಾಸಿಗೆ ಹೋಗವನ ಅಂತ, ಹಾಗಾಗಿ ಅವನ ಡ್ರೆಸ್ಸಿಗೆ ಬಟನ್ ಹಾಕೋದು <laughs> ಮಾಡಾಕತ್ತಿದ್ದೆ ರೀ. ಅಂದರೆ 20 ಸಲ ಅದನ್ನ ನೀಟಾಗಿ ಆಗೈತು ಇಲ್ಲ ಅಂತ ನೋಡ್ಕೊತಾ ಇರ್ತಾನು, ಮತ್ತು ನಮಗೂ ಹಂಗೆ ತಲೆ ತಿಂತಾ ಇರ್ತಾನು. ಹಾಗಾಗಿ ಅವನಿಗೆ ಬಟನ್ ಎಲ್ಲ ಹಾಕಿ ಕೊಟ್ಬಿಟ್ಟು ಈಗ ಈ ಕಡೆ ಚಟ್ನಿ ಮಾಡೋಕೆ ಕೊಬ್ಬರಿ ಮತ್ತೆಲ್ಲನೂ ಹಾಕಿಡಾಕಂತೀನಿ. ಹಂಗೆ ಈ ಕಡೆ ದೋಸೆನೂ ಹಾಕಾಕಂತೀನಿ ನೋಡ್ರಿ. ಈ ಕಡ್ಲಿಕಾಳು ದೋಸೆ ಸ್ವಲ್ಪ ಬೆನೆಯಾಕ ಜಾಸ್ತಿ ಟೈಮ್ ತೊಗೊಂತ, ಮತ್ತು ಇದು ನಾನ್ ಸ್ಟಿಕ್ ತವಿ ಮೇಲೆ ಮಾಡಿದ್ರೆ ಚಲೋ ಬರುತ್ತೆ ಖರೆ. ನಾನು ನಾನ್ ಸ್ಟಿಕ್ ಯೂಸ್ ಮಾಡೋಂಗಿಲ್ಲ, ಅಂದರೆ ಕ್ರಿಸ್ಪಿಯಾಗಿ ಬರ್ತಾವೆ. ಇದು ಕಬ್ಬಿಣ ತವ ಮೇಲೆ ಸ್ವಲ್ಪ ಅಷ್ಟೊಂದೇನು ಕ್ರಿಸ್ಪಿಯಾಗಿ ಬರೋಂಗಿಲ್ಲ ರೀ. ಆದ್ರೂ ಟೇಸ್ಟ್ ಮಾತ್ರ ಚಲೋ ಇರುತ್ತೆ. ಮತ್ತು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಹೆಲ್ತಿಗೆ ಒಳ್ಳೇದಲ್ರಿ. ಮಕ್ಕಳಿಗೆ ಪ್ರೋಟೀನ್ ಆಗಲಿ ಮತ್ತು ನಾರಿನಾಂಶ ಎಲ್ಲ ಸಿಗುತ್ತೆ. ಕಡ್ಲಿ ಬ್ಯಾಳಿಕ್ಕಿಂತ ಕಡ್ಲಿ ಕಾಳನ್ನ ಯೂಸ್ ಮಾಡೋದು ಭಾಳ ಬೆಸ್ಟ್. ಅಂದರೆ ಯಾರೆಲ್ಲ ಮಕ್ಕಳು ಸಣ್ಣ, ಜಾಸ್ತಿ ದಪ್ಪ ಆಗಲ್ಲ ಅಂತಾರಲ್ಲ, ಹಾಗಾಗಿ ವಾರದಾಗ ಒಂದೆರಡು ಸಲ ಈ ರೀತಿ ದೋಸೆ ಮಾಡಿ ಕೊಡೋದು ಬೆಸ್ಟ್ ನೋಡಿರಿ. ಮನೋನು ಈಗ ನಾಷ್ಟ ಮಾಡಿಬಿಟ್ಟು ರೆಡಿ ಹಾಕಂತ ನೋಡ್ರಿ. ಡ್ರೆಸ್ ಹಾಕಕ್ಕೆ ಒಂದು ಅರ್ಧ ತಾಸು ಟೈಮ್ ಹೋಯಿತು. ಇನ್ನು ಬೂಟ್ ಹಾಕೊಂಡು ಫೈನಲಿ ಹೊರಟು ನೋಡ್ರಿ. ಅಂದ್ರೆ ಬೂಟ್ ಹಾಕೋದು ಸ್ವಲ್ಪ ಡ್ರೆಸ್ ಹಾಕೋದು ಕಷ್ಟನೇ.
ಹಾಗಾಗಿ ರೆಡಿ ಆಗಿಬಿಟ್ಟು ಹೋದಾರಿ. ಈಗಿದ್ರೆ ಎಲ್ಲರೂ ಹೋದರು. ನಮ್ಮ ಮನೆಯವರು ಆಲ್ರೆಡಿ ಜಲ್ದಿನೇ ಹೋಗ್ಯಾರ. ಅವ್ರು ನಾಷ್ಟಾನೂ ಮಾಡಿತ್ತಿಲ್ಲ ರೀ. ಮನು ತನು ಕಾಲೇಜ್ಗೆ ನಡ್ಕೊತಾನೆ ಹೋದರು. ಅಂದರೆ ಡೈಲಿ ಬಿಟ್ಟು ಬರ್ತಿದ್ರಲ್ಲ, ಇವತ್ತವರು 7 ಗಂಟೆ ಆಗಿ 20 ನಿಮಿಷ ಆಗಿತ್ತು ಅನ್ಸುತ್ತೆ, ಅವಾಗನ ಹೋಗಿದ್ರು. ಹಾಗಾಗಿ ಇವರು ನಡ್ಕೊತ ಹೋದರು. ನಾನು ಈಗ ನಾಷ್ಟ ಮಾಡಿಬಿಟ್ಟು ಸುಮ್ಮನೆ ಕುಂತಿದ್ದೆ, ವಿಡಿಯೋ ಎಡಿಟ್ ಮಾಡೋಣ ಅಂತೇಳಿ. ಗುಬ್ಬಚ್ಚಿ ಮನೆಯೊಳಗೆ ಬಂದೈತೆ ನೋಡ್ರಿ. ಈ ಗುಬ್ಬಚ್ಚಿಗೆ ಯಾವ್ದು ಹೆಸರು ಅಂತ ನನಗೆ ಗೊತ್ತಿಲ್ಲ. ಅಂದರೆ ನಾವು ಡೈಲಿ ಕಾಳು ಹಾಕ್ತೀವಲ್ಲ, ಆ ಥರ ಗುಬ್ಬಚ್ಚಿ ಅಲ್ರಿ ಇದು. ಅದೇನೋ ಅಂತಾರಲ್ಲ, ಕೆಂಪು ಕುಂಡಿ ಗುಬ್ಬಚ್ಚಿ ಐತಿದು. ಅಂದ್ರೆ ನಾವು ಆ ರೀತಿ ಅಂತೀವಿ, ನೀವು ಯಾವ ಏನು ಅಂತೀರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನು ಜಾಸ್ತಿ ನೋಡಿದ್ನಿ, ಆದ್ರೆ ಮನ್ಯಾಗ ಬಂದಿತ್ತಿಲ್ಲ ರೀ, ಫಸ್ಟ್ ಟೈಮ ಬಂದಿದ್ದು. ಈ ರೀತಿ ಐತಿ. ಅದನ್ನು ಭಾಳ ತಕ ತಿರುಗಾಡ್ಬಿಟ್ಟು ಹಾರಿ ಹೋಯಿತು. ನಾನು ಸ್ವಲ್ಪ ಹೊತ್ತು ಕುಂತಿದ್ದೆ. ಈಗಿದ್ರೆ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಏನಾದರೂ ಹೆಣ್ಮಕ್ಳು ಕೆಲಸ ಹುಡ್ಕಾಡ್ಬಿಟ್ಟು ಮಾಡ್ತಾ ಇರ್ತೀವಿ. ಅಂದರೆ ಅದನ್ನ ಮುಗಿಸ್ಬಿಟ್ಟಾಗ ನೆಮ್ಮದಿ ಅಂತ ಅನ್ಸುತ್ತಲ್ರಿ. ಮೊನ್ನೆ ಪೂಜೆ ಮಾಡಿದ್ದು ಅದು ಸಮಯ ಮತ್ತು ಆರತಿ ಎಲ್ಲ ಇದ್ದು, ಅವನ್ನೆಲ್ಲ ಸಬೀನ ಮತ್ತು ನಿಂಬೆಹಣ್ಣು ಹಚ್ಚಿ ತಿಕ್ಕಿಬಿಟ್ಟು ಒರೆಸಿ ನೀಟಾಗಿ ಎಲ್ಲ ಆರದ್ಮೇಲೆ ಡಬ್ಬಿಗೆ ಹಾಕಿ ಎತ್ತಿಟ್ಕೊಂಡ್ರೆ ಐತ್ರಿ. ನಾವು ಯಾವಾಗ ಪೂಜೆ ಮಾಡ್ತೀವಲ್ಲ ಅವಾಗ ನಮ್ಗೆ ಹೆಲ್ಪ್ ಆಗುತ್ತೆ. ನಾವು ಹಂಗೆ ಇಟ್ಬಿಟ್ರೆ ಅವು ಜಲ್ದಿ ಸ್ವಚ್ಛ ಆಗೋದು ಇಲ್ಲರಿ. ಮತ್ತು ಏನೋ ಅಂತಾರಲ್ಲ, ಕಪ್ಪ ಭಾಳ ದಿವಸ ಅದು ಸ್ವಚ್ಛ ಮಾಡ್ಲಾರ್ದರ್ಗತ್ಲೆ ಆಗುತ್ತೆ. ಯಾವಾಗಲೂ ಪೂಜೆ ಆದ ತಕ್ಷಣ ಅಂದ್ರೆ ಮರುದಿವ್ಸ ಒಂದು 2-3 ದಿವಸ ಒಳಗಡೆ ಕ್ಲೀನ್ ಮಾಡಿ ನೀಟಾಗಿ ಈ ರೀತಿ ಒರೆಸ್ಬಿಟ್ಟು ಈ ಎತ್ತಿಟ್ಕೊಂಡ್ಬಿಟ್ರೆ ಯಾವಾಗಲೂ ಹೊಸವಿದ್ದವ್ರಗತ್ಲೆನೇ ಇರ್ತಾವ್ರಿ. ನಾನು ತುಂಬ ಭಾಳ ವರ್ಷ ಆಯಿತು ತೊಗೊಂಡು, 10-15 ವರ್ಷ ಆಯಿತು. ಆದ್ರೂ ಅಂದ್ರೆ ಮದುವೆಯಾಗ ಕೊಟ್ಟಿದ್ದು ಸ್ವಲ್ಪ ಅದಾವು, ಮತ್ತು ನಾನು ಒಂದೆರಡು ತೊಗೊಂಡಿದ್ದೀನಿ. ಆದರೂ ಎಲ್ಲನೂ ಇನ್ನೂ ಹೊಸ ಥರನೇ ಅದಾವೆ ರೀ. ಅಂದ್ರೆ ನೀಟಾಗಿ ಕ್ಲೀನ್ ಮಾಡಿಬಿಟ್ರೆ ಅದೇ ರೀತಿ ಇರ್ತಾವೆ. ಅವನ್ನ ಎಲ್ಲ ತೆಗೆದಿಟ್ಬಿಟ್ಟು ಇವತ್ತು ನನ್ನ ಮಗಳು ಚಪಾತಿ ಮಾಡಾಕತ್ತಿದ್ಲು. ಅದನ್ನ ಗುಂಡು ಬಂದೈತಂತ ಫುಲ್ ಖುಷಿಯಾಗಿಬಿಟ್ಟು ತೋರ್ಸಾಕತ್ತಿದ್ಲು. ಆಯ್ತಮ್ಮ ಚಲೋ ಆಯಿತು ಅಂತ ಅಂದೆ ರೀ. ಈಗ ಹೊರಗಡೆ ಸುಮ್ಮನೆ ಕುಂತಿದ್ವಿ. ಗುಬ್ಬಚ್ಚಿ ನೋಡ್ರಿ ಯಾವ ರೀತಿ ಆಟ ಆಡಾಕಂತವು. ನಿಮಗೂ ಸ್ವಲ್ಪ ಶೇರ್ ಮಾಡ್ಕೊನಂತೆ ಶೇರ್ ಮಾಡ್ಕೊಂಡಿದ್ದು. ಅಂದ್ರೆ ಮಣ್ಣೊಳಗೆಲ್ಲ ಫುಲ್ಲು ಒದ್ದಾಡ್ತಾ ಇರ್ತಾವು. ಅದು ಬಿಸಿಗೆ ಅವಕ್ಕೆ ಚಲೋ ಅನ್ನಿಸ್ತಿರ್ಬೇಕ್ರಿ. ಇಲ್ಲ ನೀರೊಳಗೆ ಜಳಕ ಮಾಡ್ತಾವೆ. ಈಗಂತೂ ನೀರು ಸಿಗಂಗಿಲ್ಲಲ್ಲ, ಹಾಗಾಗಿ ಮಣ್ಣೊಳಗೆ ಆ ಥರ ಮಾಡ್ತಾವು. ಈಗಿದ್ರೆ ಸಂಜೆ ಮುಂದೆ ಸ್ವಲ್ಪ ಅಂಗಡಿಗೆ ಹೋಗಿ ಬಂದೆ ನೋಡ್ರಿ. ಏನೇ ಎಷ್ಟೇ ತಂದ್ರೂ ಮತ್ತೊಂದು ನೆನಪಾರೇ ಇರುತ್ತೆ, ಮತ್ತೊಂದು ದಿನ ಬೇಕಾಗುತ್ತೆ. ಹಾಗಾಗಿ ಅಂಗಡಿಗೆ ಹೋಗೋದನ್ನ ಆಗುತ್ತೆ. ಅಂದ್ರೆ ನಾಳೆ ಅದು ಅಕ್ಷಯ ತೃತೀಯ ಐತಿ, ಕಾಯಿ ಮತ್ತು ಧೂಪನೂ ಬೇಕಾಗಿತ್ತು, ಮತ್ತು ಹಾಲೂ ಬೇಕಾಗಿತ್ತು ರೀ. ಹ್ಯಾಂಡ್ ವಾಶ್ ಖಾಲಿ ಆಗಿತ್ತು, ಬಾಂಡೆ ತಿಕ್ಕು ಸೋಪ್ ಮತ್ತು ಅರ್ಬಿ ಹಾಕೋದು ವೀಲ್ ಪೌಡ್ರ್ ಎಲ್ಲ ಖಾಲಿ ಆಗಿತ್ತು. ಅದನ್ನಷ್ಟು ತಂದ್ರೆ ಆಯ್ತಂತೇಳಿ ಹೋಗಿದ್ದೆ ರೀ. ಒಂದು ಸಾಮಾನು ತರಕ್ಕೆ ಹೋದೆ ಇಲ್ಲ ನಾನು. ಮತ್ತು ಏನು ಬೇಕಾಗುತ್ತಲ್ಲ ಎಲ್ಲನೂ ನೆನ್ಪು ಮಾಡ್ಕೊಂಡ್ಬಿಟ್ಟು ತರ್ತಾ ಇರ್ತೀನಿ. ಮೊನ್ನೆ ಕಿರಾಣಿ ಸಾಮಾನು ತಂದಿದ್ದೆ, ಆದರೆ ಅವಲಕ್ಕಿ ಮತ್ತು ರವೆ ತಂದಿದ್ದಿಲ್ಲ. ಹಾಗಾಗಿ ಮತ್ತು ಅವಲಕ್ಕಿ ರವೆ ಎಣ್ಣೆನೂ ಖಾಲಿ ಆಗಿತ್ತು ರೀ. ಆ್ಯಕ್ಚುಲಿ ಎಣ್ಣೆ ಚೇಂಜ್ ಮಾಡಬೇಕಾಗೈತಿ, ಆದರೆ ಶೇಂಗಾ ಎಣ್ಣೆ ತೊಗೋಬೇಕಂದ್ರೆ ಅದು ಸ್ವಲ್ಪ ಅದಕ್ಕೆ ಅಮೌಂಟ್ ಜಾಸ್ತಿ ಐತ್ರಿ. ನೋಡೋಣ ನೆಕ್ಸ್ಟ್ ಟೈಮ್ ತೊಗೋಬೇಕಂತ ಅನ್ಕೊತೀನಿ, ಮತ್ತು ತೊಗೊಳೋದನ್ನೇ ಆಗಂಗಿಲ್ಲ.
ಈಗಿದ್ರೆ ಮನೆಗೆ ಬರೋಟಿಗೆ ತನು ಇದ್ರೆ ಸೋಯಾಬೀನ್ ರೈಸ್ ಮಾಡಾಕತ್ತಿದ್ಲು. ಮತ್ತು ಆಯಿಲ್ ಬಾಟಲ್ ಅಂದರೆ ಎಣ್ಣೆ ಬಾಟಲ್ ಭಾಳ ಜಿಡ್ಡಾಗಿದ್ದು ರೀ. ತಿಂಗ್ಳಿಗೆ ಒಂದು ಸಲ ತಿಕ್ಕಬೇಕು ಇವು, ಇಲ್ಲಾಂದ್ರೆ ಫುಲ್ ಜಿಡ್ಡಾಗ್ಬಿಡ್ತಾವೆ. ಮತ್ತು ಗ್ಲಾಸಿನ ಅದಾವಲ್ರಿ, ಯೂಸ್ ಮಾಡೋ ಮುಂದಾಗ ಹುಷಾರಾಗಿರ್ಬೇಕು. ಆ್ಯಕ್ಚುಲಿ ನನ್ನ ಕಡೆ ಫಸ್ಟ್ ಇತ್ತಲ್ಲ, ಅದೇ ಬೆಸ್ಟ್ ಅಂತ ಅನ್ಸುತ್ತೆ. ತೊಳ್ಯಾಕೂ ಈಜಿ ಆಕ್ಕಿತ್ತು ಮತ್ತು ಎಣ್ಣೆ ಹಾಕಕ್ಕೂ ಈಜಿ ಆಕಿತ್ತು ರೀ. ಆದ್ರೆ ಸ್ವಲ್ಪ ಅದು ಹಾಳಾಗ್ಬಿಟ್ಟು, ಅಂದ್ರೆ 5-6 ವರ್ಷ ಯೂಸ್ ಮಾಡಿದ್ದೀನಿ ನಾನು ಅದು. ಆದರೆ ಇವು ಮಾತ್ರ ಭಾಳ ಹುಷಾರಾಗಿ ಕೇರ್ಫುಲ್ಲಾಗಿಯೇ ಯೂಸ್ ಮಾಡಬೇಕು. ಸ್ವಲ್ಪ ಮಿಸ್ ಆಗಿಬಿಟ್ರೆ, ಇವತ್ತು ಹಂಗೆ ಆಯಿತು, ತೊಳೆಯೋ ಮುಂದಾಗ ಜಸ್ಟ್ ಮಿಸ್ ಆಯಿತು. ಕೆಳಗಡೆ ಬಿದ್ದುಬಿಟ್ಟಿದ್ರೆ ಠಮಾರತ್ತೆ ಒಡೆದೇ ಬಿಡ್ತಿತ್ತು. ಅಷ್ಟು ಹುಷಾರಾಗಿ ನೋಡ್ಕೋಬೇಕ್ರಿ ಇವು. ಆ್ಯಕ್ಚುಲಿ ಇದ್ರಕ್ಕಿಂತ ಬೆಸ್ಟ್ ಫಸ್ಟ್ ಇದ್ದಿದ್ದನ್ನೇ ಚಲೋ ಅಂತ ಅನ್ಸುತ್ತೆ ನನಗೆ. ಅದನ್ನೇ ತೊಗೊಂಡು ಬರ್ಬೇಕಂತ ಅನ್ಸಾಕತ್ತಿತ್ತು. ಅಂದ್ರೆ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ತೊಗೊಂಡ್ರೆ ಆಯ್ತು ಅಂತೇಳಿ. ಈಗ ತನೂ ರೈಸ್ ಮಾಡಿದ್ಲು, ಚಪಾತಿ ಮತ್ತು ಪಲ್ಯ ಮತ್ತು ಮಾವಿನಕಾಯಿ ಚಟ್ನಿ ರೀ. ಆ್ಯಕ್ಚುಲಿ ಈಗ ಚಪಾತಿ ಮಾಡಿದೆ ನಾನು, ತನು ರೈಸ್ ಮಾಡಿದ್ಲು. ಈಗ ಎಲ್ಲರೂ ಕುಂತು ಮಸ್ತಾಗಿ ಊಟ ಮಾಡಾಕಂತೀವಿ ನೋಡಿರಿ. ಡೈಲಿ ಒನ್ ಟೈಮ್ ಆದ್ರೂ ಎಲ್ಲರೂ ಕೂತು ಊಟ ಮಾಡಿಬಿಟ್ರೆ ಖುಷಿ ಆಗುತ್ತಲ್ರಿ. ಬೆಳಗ್ಗೆ ಮತ್ತು ಮಧ್ಯಾಹ್ನ ಯಾರೂ ಮನ್ಯಾಗ ಇರಂಗಿಲ್ಲ. ಬೆಳಗ್ಗೆ ಎಲ್ಲರೂ ಹೋಗೋದು ಅವಸರ ಇರುತ್ತೆ, ಹಾಗಾಗಿ ಎಲ್ಲರೂ ಕೂಡಿ ಒಟ್ಟಿಗೆ ಊಟ ಮಾಡೋಕೆ ಆಗಂಗಿಲ್ಲ. ಮಧ್ಯಾಹ್ನ ಅಂತೂ ಆ ಕಡೆ ಈ ಕಡೆ ಒಬ್ಬರು ಇರ್ತಾರೆ, ಹಾಗಾಗಿ ಮಧ್ಯಾಹ್ನ ಮಾಡೋಕೆ ಆಗಂಗಿಲ್ಲ ರೀ. ಸಂಜೆ ಮುಂದಾಗ ಮಾತ್ರ ಎಲ್ಲರೂ ಇರ್ತೀವಲ್ಲ, ಹಾಗಾಗಿ ಎಲ್ಲರೂ ಕುಂತು ಊಟ ಮಾಡಿಬಿಟ್ಟು ಈಗ ಹೊರಗಡೆ ಅಡ್ಡಾಡಕ್ಕಂತೀವಿ ರೀ. ನಮ್ಮ ಮನು ಮಾತ್ರ ನಾಯಿಗೆ ಇಷ್ಟು ಕೇರ್ ಮಾಡ್ತಾನಲ್ಲ, ಅದು ಅಂತೂ ಅವನು ಕಾಲೇಜಿಂದ ಬಂದರೆ ಸಾಕ್ರಿ, ಬಂದು ಓಡ್ಕೊತಾನೆ ಬಂದುಬಿಡ್ತೈತಿ. ಈಗ ಇದ್ರದ್ದು ನೆಕ್ಸ್ಟ್ ಡೇ ನೋಡ್ರಿ, ಅಂದ್ರೆ ಬುಧವಾರ ಬೆಳಗ್ಗೆ 4:30 ಟೈಮ. ನಾನು 4:30ಗೆ ಎದ್ದಿದ್ದೆ ರೀ. ಇವತ್ತು ಅಕ್ಷಯ ತೃತೀಯ ಐತಲ್ಲ, ಹಾಗಾಗಿ ಜಲ್ದಿ ಎದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ದೇವ್ರ ಪೂಜೆನ ಮಾಡೋಣ ಅಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದರೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ನಿನ್ನೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಇಟ್ಟಿದ್ದೆ ರೀ. ಫಸ್ಟ್ ನಾನು ಅದು ಆಮ್ಲ ಮತ್ತು ಏನಂತಾರೆ ನಮ್ಮ ಕಡೆ ಉಳ್ಳಾಗಡ್ಡಿ ಬೀಜ ಮತ್ತು ಎಲ್ಲನೂ ಮೆಂತ್ಯ ಎಲ್ಲ ಹಾಕಿ ಎಣ್ಣೆ ರೆಡಿ ಮಾಡಿ ಇಟ್ಟಿದ್ದೆ. ಅದು ಭಾಳ ಸಲ ಆಯ್ತು ಅದ್ರೊಳಗನ ಮಿಕ್ಸ್ ಮಾಡಾಕತ್ತು, ನಾಲ್ಕೈದು ಸಲ ಆಗಿತ್ತು. ಹಾಗಾಗಿ ಅದನ್ನೆಲ್ಲ ಚೆಲ್ಬಿಟ್ಟು ಜಸ್ಟ್ ಬರೀ ಮೆಂತ್ಯ ಹಾಕಿ ಸ್ವಲ್ಪ ಕರ್ಪೂರ ಹಾಕಿ ಬಿಸಿ ಮಾಡಿ ಇಟ್ಟಿದ್ದೆ ರೀ ನಿನ್ನೆ ರಾತ್ರಿ ಮಾಡಿ. ಇವತ್ತು ಸೋಸ್ಬಿಟ್ಟು ಡಬ್ಬಿಗೆ ಹಾಕಿಟ್ಟೆ ರೀ. ಮತ್ತು ಎಣ್ಣೆ ಬಾಟ್ಲನ್ನು ತೊಳೆದು ಇಟ್ಟಿದ್ದಿಲ್ಲ, ಅದಕ್ಕೂ ಎಣ್ಣೆ ಹಾಕಿಟ್ರೆ ಆಯ್ತಂತ ಇಟ್ಟು ಹಾಕಂತೀನಿ ನೋಡ್ರಿ. ಅಂದರೆ ಎಲ್ಲ ನೀಟಾಗಿ ಹಾಕಿಟ್ಬಿಟ್ಟು ಆಮೇಲೆ ಒತ್ತಾಟೆ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡ್ರೆ ಆಗುತ್ತಂತೆ ಈ ರೀತಿ ಮಾಡಾಕತ್ತಿದ್ದು ನೋಡ್ರಿ. ಅಂದರೆ ಎಷ್ಟೇ ನಾವು ನೀಟಾಗಿ ಹಾಕಿಬಿಟ್ರು ಕೆಳಗಡೆ ಚೆಲ್ಲೇ ಬಿಡುತ್ತೆ, ಮತ್ತು ಅದನ್ನ ಕ್ಲೀನ್ ಮಾಡೋದಾಗುತ್ತೆ. ಫಸ್ಟಿಗೆ ಇದನ್ನೆಲ್ಲ ಹಾಕಿಬಿಟ್ಟು ಒತ್ತಾಟೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಆಗುತ್ತಂತೆ. ಎಲ್ಲ ಎಣ್ಣೆ ಬಾಟಲ್ಗೂ ಎಣ್ಣೆ ಹಾಕಿಟ್ಟೆ, ಮತ್ತು ತಲೆಗೆ ಹಚ್ಕೊಳಕ್ಕೂ ಡಬ್ಬಿಗೆಲ್ಲ ಎಣ್ಣೆ ಹಾಕಿ ಇಟ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಫೈನಲಿ 6 ಗಂಟೆ ಆಗಿ ಬಂದಿತ್ತು ನೋಡ್ರಿ. ನಾನು ಜಳಕ ಮಾಡಿಬಿಟ್ಟು ರೆಡಿಯಾಗಿನ್ನ ದೇವ್ರ ಪೂಜೆ ಮಾಡ್ಬೇಕ್ರಿ. ಫಸ್ಟಿಗಿದ್ರೆ ನೀರು ತುಂಬಬೇಕಲ್ಲ, ಏನೇ ಮನ್ಯಾಗಿದ್ರೂ ನೀರು ಪೂರ್ತಿಯಾಗಿದ್ರೇ ಮನ್ಸಿಗೆ ಒಂಥರ ಖುಷಿ ಆಗುತ್ತೆ ರೀ. ಹಾಗಾಗಿ ಯಾವಾಗಲೂ ಬೆಳಗ್ಗೆ ಎದ್ದ ಕೂಡಲೇ ಒಂದು ಸಲ ನೀರು ತುಂಬಿಡೋದು ಬೆಸ್ಟ್ ಅಂತ ಅನ್ಸುತ್ತೆ. ಸ್ವಲ್ಪ ಖಾಲಿ ಆಗ್ಬಿಡ್ತಿಲ್ಲೋ, ನೀರು ಅದಾವು ಇಲ್ಲ ಅಂತ ಅನ್ಸಾಕ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಪೂಜೆಗೂ ಬೇಕಾಗಿದ್ದು, ಅದಕ್ಕೆ ಕುಡಿಯಾಕ ಮತ್ತು ಪೂಜೆಗೂ ನೀರು ತುಂಬ್ಕೊಂಡ್ರೆ ಆಯಿತು. ಮತ್ತು ಇನ್ನು ದೇವರ ತಿಕ್ಕಬೇಕ್ರಿ. ಇವತ್ತು ದೇವರ ತಿಕ್ಕಿ ಪೂಜೆ ಮಾಡ್ಬೇಕಂದೈತಿ. ಹಾಗಾಗಿ ದೇವರನು ನೀರು ತುಂಬಿ ದೇವರ ತಿಕ್ಕಿ ಕೊಟ್ಟಿದ್ದೀನಿ. ನಮ್ಮ ಮನೆಯವ್ರಿದ್ರೆ ಜೋಡ್ಸಾಕತ್ತಿದ್ರು. ನಾನು ಈ ಕಡೆ ಗ್ಯಾಸ್ ಸ್ಟೋವ್ನು ಪೂಜೆ ಮಾಡಿಟ್ಟಿಲ್ಲ ರೀ. ಹಾಗಾಗಿ ಫಸ್ಟಿಗೆ ಗ್ಯಾಸ್ ಸ್ಟೋವ್ದು ಪೂಜೆ ಮಾಡಿಬಿಟ್ಟು, ಅಂದ್ರೆ ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಫಸ್ಟಿಗೆ ಇವತ್ತು ಹಾಲು ಕಾಸ್ಬಿಟ್ಟನೆ ಸ್ಟಾರ್ಟ್ ಮಾಡ್ಬೇಕು ಅಡುಗೆ ಮಾಡೋದಂತ ರೀ. ಆ್ಯಕ್ಚುಲಿ ಇವತ್ತು ಅಡುಗೆ ಮಾಡಿಲ್ಲ ಜಾಸ್ತಿ. ಏನಂದ್ರೆ ಮನೆ ಫಂಕ್ಷನ್ಗೆ ಹೋಗೋದಿತ್ತು, ಅಂದ್ರೆ ಮನೆ ಶಾಂತಿಗೆ ಹೋಗೋದಿತ್ತು. ನನಗೆ ಆ್ಯಕ್ಚುಲಿ ಹುಗ್ಗಿ ಮಾಡ್ಬೇಕಂದಿತ್ತು. ಒಂದು ವಾರದಿಂದನೇ ಡಿಸೈಡ್ ಮಾಡಿದ್ದೆ ರೀ ಹುಗ್ಗಿ ಮಾಡ್ಬೇಕಂತೇಳಿ. ಆದ್ರೆ ಹುಗ್ಗಿನೂ ಮಾಡೋದು ಆಗಲಿಲ್ಲ ರೀ. ಯಾಕಂದ್ರೆ ನಮ್ಮ ಮನೆಯವರು ಬೆಳಗಿನ ನಾಷ್ಟ ಮಾಡಿಬಿಟ್ಟು ಅವರು ಕೆಲ್ಸಕ್ಕೆ ಹೋಗ್ತಾರೆ, ಅವ್ರು ನಾಷ್ಟ ಮಾಡ್ಲಾರ್ದೇ ಹೋಗಿದ್ರು ಜಲ್ದಿನೇ ರೀ. ಹಾಗಾಗಿ ಬರೀ ಅವಲಕ್ಕಿ ಅಷ್ಟೇ ಮಾಡಿಕೊಟ್ಟಿದ್ದು. ಮತ್ತು ಹುಗ್ಗಿ ಮಾಡಿಬಿಟ್ರೆ ಯಾರೂ ತಿನ್ನಂಗಿಲ್ಲ ಅಂತೇಳಿ ನಾನು ಹುಗ್ಗಿನೂ ಮಾಡೋಕೆ ಹೋಗಲಿಲ್ಲ. ಈಗಿದ್ರೆ ಬೆಳಿಗ್ಗೆ ಗ್ಯಾಸ್ ಸ್ಟವ್ ಎಲ್ಲ ಪೂಜೆ ಮಾಡಿಬಿಟ್ಟು ಹಾಲನ್ನು ಉಕ್ಕಿಸಿ ಅದಕ್ಕೆ ಸ್ವಲ್ಪ ಕಲ್ಸಕ್ಕರೆ ಹಾಕಿ ದೇವ್ರ ನೈವೇದ್ಯಕ್ಕೆ ಪಾಯಸದ ಬದಲಿ ಹಾಲನ್ನ ಇಟ್ಟರೆ ಆಯ್ತಂತ ಅದನ್ನ ರೆಡಿ ಮಾಡ್ಕೊಂಡು ಇಟ್ಟಿದ್ದೀನಿ ನೋಡಿರಿ. ಅಂದ್ರೆ ಹಾಲು ಕಾಸಿ ಕಲ್ಸಕ್ಕರೆ ಹಾಕಿ ಎತ್ತಿ ಇಟ್ಟಿದ್ದೀನಿ. ಈ ಕಡೆ ನಮ್ಮ ಮನೆಯವರು ಸ್ವಲ್ಪ ಜೋಡಿಸಿದ್ರು, ಇನ್ನು ನಾನು ಜೋಡ್ಸಾಕಂತೀನಿ ನೋಡಿರಿ. ಇವತ್ತು ಅಕ್ಷಯ ತೃತೀಯ ಎಲ್ಲ, ಹಾಗಾಗಿ ಒಂದು ಮಣ್ಣಿನ ಮಡ್ಕೆ ಹೊಸ ತಂದುಬಿಟ್ಟು ಅದಕ್ಕೆ ಅರಿಶಿನ ಮತ್ತು ಕುಂಕುಮ ಎಲ್ಲ ಹಚ್ಚಿಬಿಟ್ಟು ಪೂಜೆ ಮಾಡ್ಕೊಂಡು ಅದ್ರೊಳಗೆ ಉಪ್ಪು ಮತ್ತು ಸ್ವಲ್ಪ ದುಡ್ಡು ಹಾಕಿ, ಅಂದ್ರೆ ಹಣ ಹಾಕಿ ಇಡ್ಬೇಕಂತಾರೆ. ಅಂದ್ರೆ ಅದು ಅಕ್ಷಯ ಆ ಥರ ನಮ್ಗೆ ಹೆಚ್ಚಾಗಲಿ ಅಂತ ಆ ರೀತಿ ಪೂಜೆ ಮಾಡ್ತಾರೆ. ಹಾಗಾಗಿ ನಾನು ಫಸ್ಟ್ ಮಾಡ್ತಿದ್ದೆ ರೀ, ಸ್ವಲ್ಪ ದಿವಸ ಮತ್ತೆ ಬಿಟ್ಟಿದ್ದೀನಿ. ಈಗ ಮತ್ತೆ ಇವತ್ತು ಅಕ್ಷಯ ತೃತೀಯ ಐತಿ, ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಒಂದು ವರ್ಷಕ್ಕೊಂದ್ಸಲ ಮಾಡೋದಿದು. ಈ ರೀತಿ ಎಲ್ಲ ಅರಿಶಿನ ಹಚ್ಚಿ ಅದಕ್ಕೆ ಸ್ವಲ್ಪ ಎಲ್ಲ ಒಣಗಿದ ಮೇಲೆ ಉಪ್ಪು ಹಾಕಿ ಸ್ವಲ್ಪ ಅದ್ರೊಳಗೆ ದುಡ್ಡು ಅಂದ್ರೆ ರೊಕ್ಕ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತೇಳಿ ಅದನ್ನೇ ನಾನು ಮಾಡಾಕಂತೀನಿ ನೋಡಿರಿ. ಅಂದ್ರೆ ಫಸ್ಟ್ ಟೈಮ್ ಮಾಡೋರಿಗೆ ಗೊತ್ತಿರಂಗಿಲ್ಲ, ಹಾಗಾಗಿ ಹೇಳಾಕತ್ತಿದ್ದು. ಮತ್ತು ಯಾವುದಾದ್ರೂ ವಿಶೇಷ ದಿನದೊಳಗೆ ಈ ರೀತಿ ಮಾಡ್ಕೋಬೋದು. ಈಗ ನಾನು ಎಲ್ಲನೂ ಜೋಡಿಸ್ಕೊಂಡಿದ್ದೀನಿ ನೋಡಿರಿ ದೇವರ ರೀ. ಇನ್ನು ಪೂಜೆ ಸ್ಟಾರ್ಟ್ ಮಾಡಬೇಕು. ಈ ಕಡೆ ನವಧಾನ್ಯಗಳನ್ನು ಇಟ್ಟಿದ್ದೀನಿ ರೀ. ಅಂದ್ರೆ ಮನೆ ಒಳಗೆ ಏನೇ ಇದ್ರೂ ಎಲ್ಲ ಥರ ಧಾನ್ಯಗಳಿದ್ರೇ ಆ ಮನೆ ಶ್ರೀ ಸಂಪತ್ತು ಇರುತ್ತಂತಾರು. ಅವಾಗೆಲ್ಲ ನಮ್ಮ ಅಜ್ಜಿ ಕಾಲದಿಂದನೂ ಹಾಗೆ ರೀ, ಮನೆಯೊಳಗೆ ಎಲ್ಲ ರೀತಿ ಧಾನ್ಯಗಳು ಇರ್ತಿದ್ವು, ಅಂದ್ರೆ ಕಾಳುಗಳು ಇರ್ತಿದ್ವು ರೀ. ಅದಕ್ಕಾಗಿ ಇವತ್ತು ಪೂಜೆಗೂ 9 ರೀತಿ ಕಾಳುಗಳಿಟ್ಟು ಪೂಜೆ ಮಾಡೋಣಂತ ಮರದೊಳಗೆ ಇಟ್ಟಿದ್ದೀನಿ ನೋಡಿರಿ. ಆ್ಯಕ್ಚುಲಿ ಅದು ತಾಮ್ರ ಅಥವಾ ಹಿತ್ತಾಳೆ ಬಟ್ಲ ಇದ್ರೆ ಅದ್ರೊಳಗೆ ಹಾಕಿಡ್ಬೋದಿತ್ತು. ಅದು ಬಟ್ಲಾನು ಇದ್ದಿದ್ದಿಲ್ಲ 9 ರೀತಿ, ಹಾಗಾಗಿ ಅಂದ್ರೆ 9 ಬಟ್ಲಾನು ಇದ್ದಿದ್ದಿಲ್ಲ. ಈ ಮರದೊಳಗೆ ಹಾಕಿಟ್ರೆ ಬೆಸ್ಟ್ ಅಂತ ಮರದೊಳಗನ ಹಾಕಿಟ್ಬಿಟ್ಟು ಮತ್ತು ಈ ಕಡೆ ಸ್ವಲ್ಪ ನೈವೇದ್ಯಕ್ಕೆ ಹಾಲು ಮತ್ತು ಡ್ರೈ ಫ್ರೂಟ್ಸ್ ಇಟ್ಟು ಪೂಜೆನೂ ಮಾಡಾಕಂತೀನಿ ನೋಡಿರಿ. ನಾನು ಮತ್ತು ನಮ್ಮ ಮನೆಯವರು ಫೈನಲಿ ಪೂಜೆನೂ ಮಾಡಿಬಿಟ್ಟು ಕಾಯಿ ಒಡ್ಯಾಕತ್ತಿದ್ರು ಅವರು. ಆ್ಯಕ್ಚುಲಿ ಹೆಣ್ಮಕ್ಳು ಕಾಯಿ ಹೊಡಿಬಾರ್ದು ಅಂತಾರೆ. ನಾನು ಒಂದ್ಸಲ ಫಸ್ಟ್ ಕಮೆಂಟ್ ಒಳಗೆ ಹೇಳಿದ್ರು, ನನಗೂ ಅದ್ರ ಬಗ್ಗೆ ಅಷ್ಟೊಂದೇನು ಗೊತ್ತಿಲ್ಲ ರೀ. ನಮ್ಮ ಕಡೆ ಹೆಣ್ಮಕ್ಳು ಕಾಯಿನೂ ಹೊಡಿತಾರೆ, ಗಂಟಿನೂ ಬಾರಿಸ್ತಾರೆ. ಅದು ಒಂದೊಂದು ಕಡೆ ಒಂದೊಂದು ರೀತಿ ಪದ್ಧತಿ ಇರುತ್ತೆ ರೀ. ಅವ್ರವ್ರ ಮನೆ ಪದ್ಧತಿ ಯಾವ ರೀತಿ ಇರುತ್ತಲ್ಲ ಹಂಗೆ ಹೋಗ್ತಾರೆ. ಹಾಗಾಗಿ ನಾನು ಇತ್ತೀಚೆಗೆ ನಮ್ಮ ಮನೆಯವ್ರಿಗೆ ಕಾಯಿ ಹೊಡೀರಿ ಅಂತ ಹೇಳ್ತಾ ಇರ್ತೀನಿ. ಅವರು ಕಾಯಿ ಹೊಡೆದ್ಬಿಟ್ಟು ಈಗ ಫೈನಲಿ ಪೂಜೆನೂ ಕಂಪ್ಲೀಟ್ ಆಯ್ತು ನೋಡ್ರಿ. ಪೂಜಾ ಕಂಪ್ಲೀಟ್ ಆಯ್ತಲ್ಲ, ಮನ್ಸಿಗೆ ಎಷ್ಟು ಖುಷಿ ಆಗುತ್ತಲ್ರಿ. ಎಲ್ಲ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಂಡ್ಬಿಟ್ರೆ ಪದೇ ಪದೇ ದೇವ್ರಿಗೂ ನೋಡಂಗೆ ಆಗುತ್ತೆ, ಅಷ್ಟು ಖುಷಿ ಆಗುತ್ತೆ ರೀ. ಈಗಿದ್ರೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡಿ ನಾನು ತನು ಇಬ್ಬರೇ ನಾಷ್ಟ ಮಾಡಿದ್ರಿ. ಮನುನು ಅವ್ರ ಫ್ರೆಂಡ್ಸ್ ಸಂಗಟ ಹೋಗ್ಯಾನು. ಆ್ಯಕ್ಚುಲಿ ಜಲ್ದಿ ಬಾರಪ್ಪ ಅಂತಂದಿದ್ದೆ, ಇವತ್ತು ಮನೆ ಶಾಂತಿ ಹೋಗೋದೈತಿ, ಕಾಯಿಪಲ್ಯ ತರೋದೈತಿ. ಆದರೂ ಆ ಪುಣ್ಯಾತ್ಮ 12 ಗಂಟೆಗೆ ಬಂದಿದ್ದು. ಹಿಂಗಾಗಿ ಮನೆ ಶಾಂತಿ ಹೋಗೋಕ್ಕೂ ಲೇಟ್ ಆಯಿತು. ಅವ್ರು ಜಲ್ದಿನೇ ಬಾ ಅಂತಂದಿದ್ರು, 9-10 ಗಂಟೆಗೆ ಬಾ ಅಂತಂದಿದ್ರು. ಆದರೂ ಹೋಗೋದು ಆಗಲಿಲ್ಲ ರೀ. ಅವ್ನ ಸಲಿಂದ ವೇಟ್ ಮಾಡ್ತಾ ಮಾಡ್ತಾ ನಾಷ್ಟಾನೂ ಮಾಡಿದ್ವಿ. ಮತ್ತು ಮತ್ತು ಬ್ಯಾಸರ ಬರತ್ತಿತ್ತು. ಮತ್ತು ಕಾಫಿ ಮಾಡಿಬಿಟ್ಟು ತನಗೂ ಕೊಟ್ಟು ನಾನು ಕುಡಿದ್ರಾಯ್ತಂತೆ ಕಾಫಿ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಈಗ ಕಾಫಿ ರೆಡಿ ಮಾಡಿ ತನಗೂ ಕೊಟ್ಬಿಟ್ಟು ನಾನು ಕುಡಿಯಾಕಂತೀನಿ. ಇಷ್ಟು ದೊಡ್ಡ ಗ್ಲಾಸ್ ಐತಿ, ಯಾಕೆ ಇಷ್ಟು ಕಾಫಿ ಕುಡ್ತೀರಂತ ಅನ್ನಕ್ಕೆ ಹೋಗ್ಬೇಡ್ರಿ, ಇದ್ರೊಳಗೆ ಸ್ವಲ್ಪ ಐತಿ. ಅಂದ್ರೆ ಮತ್ತೊಂದು ಯಾವ್ದು ಅಂದರೆ ಎಕ್ಸ್ಟ್ರಾ ಬಟ್ಲ ಯಾಕೆ ಮಾಡೋದಂತ ಅದ್ರೊಳಗೆ ನಾನು ಕಾಫಿ ಕುಡ್ದೆ ರೀ. ಫೈನಲಿ 12 ಗಂಟೆ ಆಗಿ 20 ನಿಮಿಷ ಆಗಿತ್ತು. ಅವಾಗ ಮನು ಬಂದ ರೀ. ರೆಡಿ ಆಗಕ್ಕೇ ಜಾಸ್ತಿ ಟೈಮ್ ಬೇಕು ಹೆಣ್ಮಕ್ಳಿಗಿಂತ ಜಾಸ್ತಿ ರೀ. ಅಂದರೆ ನೀಟಾಗಿ ಸಾವಕಾಶಿಗೆ ಮತ್ತು ಎಲ್ಲ ನೆನಪು ಹಾರ್ತಾ ಇರ್ತಾನೆ, ಹಾಗಾಗಿ ಲೇಟ್ ಆಗುತ್ತೆ. ಬಂದುಬಿಟ್ಟು ಜಳಕ ಮಾಡಿ ನಾಷ್ಟಾನೂ ಮಾಡಲಿಲ್ಲ ರೀ. ಒಲ್ಲ ಮಮ್ಮಿ ಅವಲಕ್ಕಿ ತಾನೇ ಆಗೈತಿ, ಅದನ್ನು ಒಲ್ಲ ಅಂತಂದ. ಮತ್ತು ಏನಾರ ಮಾಡ್ತೀನಂದ್ರೆ ಲೇಟ್ ಆಗುತ್ತೆ ಬ್ಯಾಡ ಅಂತ ಅಂದ ರೀ. ಹಾಗಾಗಿ ಈಗಿದ್ರೆ ಹಂಗೆ ಸ್ವಲ್ಪ ಕಾಯಿಪಲ್ಯ ಮಾಡಿಕೊಂಡು ಮನೆ ಶಾಂತಿಗೆ ಹೋಗ್ಬಿಟ್ಟು ಬಂದ್ರಾಯ್ತಂತೆ ಕಾಯಿಪಲ್ಯನ ತಂದು ಅವ್ರ ಮನ್ಯಾಗ ಇಟ್ಟಿದ್ವಿ. ಈಗಿದ್ರೆ ಮನೆ ಪೂಜೆನೂ ಎಲ್ಲ ಮುಗ್ದಿತ್ತು ರೀ ಅವ್ರದ್ದು. ಮುತ್ತೈತನ ಮಾಡೋದಾಗಲಿ ಮತ್ತು ಆಕಳ ಹೋಗ್ಸೋದಾಗಲಿ ಎಲ್ಲ ಮುಗಿಸಿದ್ರು. ಇವಾಗ ನಾವು ಬಂದುಬಿಟ್ಟು ಆರತಿ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಳಕಂತೀನಿ ನೋಡ್ರಿ. ಪೂಜೆನೂ ಚಂದ ಮಾಡಿರು, ಅಂದರೆ ಸಿಂಪಲ್ಲಾಗಿ ಮಾಡ್ಯಾರ, ಜಾಸ್ತಿ ಯಾರಿಗೆ ಹೇಳಕ್ಕೆ ಹೋಗಿಲ್ಲ. ಮತ್ತು ಇವತ್ತು ಅಕ್ಷಯ ತೃತೀಯ ದಿವಸ ಅಂತೂ ಎಷ್ಟು ಫಂಕ್ಷನ್ ಅದಾವಲ್ಲ, ಮನೆ ಶಾಂತಿ ಆಗಲಿ, ಕುಬುಸಾಗಲಿ, ಮದ್ವೆ ಆಗಲಿ ಎಲ್ಲನೂ ಇರ್ತಾವೆ. ಹಾಗೆ ಜಾಸ್ತಿನೂ ಜನನೂ ಬರಂಗಿಲ್ಲ, ಅದಕ್ಕಾಗಿ ಸಿಂಪಲ್ಲಾಗಿ ಮಾಡಿಬಿಟ್ರಾಯ್ತು ಅಂತ ಸಿಂಪಲ್ಲಾಗಿ ಈ ರೀತಿ ಪೂಜೆ ಮಾಡ್ಯಾರ ನೋಡ್ರಿ. ನಾನು ಲಕ್ಷ್ಮಿಗೆ ಆರತಿ ಮಾಡಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಆದಷ್ಟು ಬೇಗ ನಮಗೂ ಒಂದು ಸ್ವಂತ ಮನೆ ಆಗಲಿ ಅಂತೇಳಿ ಕೇಳ್ಕೊಂಡೆ ನೋಡ್ರಿ. ಸ್ವಂತ ಮನೆ ಅನ್ನೋದು ಒಂದು ದೊಡ್ಡ ಕನಸಿರುತ್ತೆ ಎಲ್ಲರಿಗೆ ಆಲ್ಮೋಸ್ಟ್ ರೀ. ಅಂದರೆ ಇಲ್ಲಾರ್ದವ್ರಿಗೆ ಮಾತ್ರ ಅದು ಇರುತ್ತೆ, ಇದ್ದವ್ರಿಗೆ ಅದ್ರ ವ್ಯಾಲ್ಯೂ ಗೊತ್ತಾಗಂಗಿಲ್ಲ ರೀ. ಇಲ್ಲಾರ್ದವ್ರಿಗೆ ಮಾತ್ರ ನಮಗೂ ಸ್ವಂತ ಮನೆ ಆಗ್ಬೇಕು ಅನ್ನೋದು ದೊಡ್ಡ ಕನಸಿರುತ್ತೆ. ಆದಷ್ಟು ಸಣ್ಣದೇ ಆಗಲಿ ದೊಡ್ಡದೇ ಆಗಲಿ ಆದಷ್ಟು ಬೇಗ ನಮಗೂ ಒಂದು ಸ್ವಂತ ಮನೆ ಆಗಿಬಿಟ್ರೆ ನನ್ನ ಕನಸು ನನಸಾಗುತ್ತೆ ನೋಡ್ರಿ. ಹೊರಗಡೆ ಅಂತೂ ಮಸ್ತ್ ಈ ಪ್ಲೇಸ್ ಒಳಗೆ ಅಂದರೆ ಈ ರೀತಿ ವಾತಾವರಣ ಒಳಗೆ ಮನೆ ಇರ್ಬೇಕಂದ್ರೆ ಭಾಳ ಪುಣ್ಯ ಮಾಡಿರ್ಬೇಕು ನೋಡ್ರಿ. ಅಂದರೆ ಗುಡಿ ವತಿಯಿಂದ ಕಟ್ಟಿಸ್ಕೊಟ್ಟಾರಲ್ಲ, ಹಾಗಾಗಿ ಫುಲ್ ವಾತಾವರಣನೂ ಮಸ್ತ್ ಅನ್ಸುತ್ತೆ ರೀ. ಮತ್ತು ಪ್ಲೇಸು ಅಂದರೆ ಜಾಗನೂ ಒಳ್ಳೆ ರೀತಿ ಒಳಗೆ ಐತಿ. ಅಂದ್ರೆ ಎಲ್ಲನೂ ಸಮೀಪ ಇರುತ್ತಲ್ರಿ, ನಮ್ಮ ಥರ ದೂರ ಹೋಗಿ ಕುಂತು ಬಿಟ್ರೆ ಏನೂ ಸಿಗಂಗಿಲ್ಲ. ಇಲ್ಲಿ ಅಂತೂ ಇದು ಜುಡಿಯೋ ಹತ್ರನೇ ಬರುತ್ತೆ ರೀ ಲಿಂಗದ ಗುಡಿ ಅಂತ ಎಲ್ಲರಿಗೂ ಗೊತ್ತಿದ್ದೇ ಇರುತ್ತೆ. ಹಾಗಾಗಿ ಈ ಜಾಗದೊಳಗೆ ಮನೆ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ನೋಡ್ರಿ.
ಈಗ ನಾನು ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಕುಂತಿದ್ವಿ. ಅಂದ್ರೆ ಪೂಜೆ ಎಲ್ಲ ಮುಗಿದಿತ್ತಲ್ರಿ, ಜಾಸ್ತಿ ಜನನೂ ಇದ್ದಿದ್ದಿಲ್ಲ, ಸುಮ್ಮನೆ ಮನೆ ನೋಡ್ತಾ ಇದ್ವಿ. ಈ ರೀತಿ ಒಂದು ಹಾಲ್ ಮತ್ತು ಬೆಡ್ರೂಮ್ ಇದು. ಈ ರೀತಿ ಎಲ್ಲ ಕಬಾಟ್ಗಳೆಲ್ಲ ಮಾಡ್ಯಾರ ನೋಡ್ರಿ. ಇದು ಅಂತೂ ಭಾಳ ಇಂಪಾರ್ಟೆಂಟ್. ಇದ್ರ ಮುಂದೆ ಅದು ಕಟ್ಗೆ ಡೋರ್ ಮಾಡಿಸ್ಬಿಟ್ರಾಯ್ತು, ಬೆಸ್ಟ್ ಆಗುತ್ತೆ, ಯಾವುದೇ ಡಸ್ಟ್ನೂ ಹೋಗಂಗಿಲ್ಲ. ಈಗಿದ್ರೆ ನಾವು ಊಟ ಮಾಡಿಬಿಟ್ಟು ಎಲೆ ತಿನ್ನಾಕಂತಿದ್ದೀವಿ ರೀ. ಅಂದ್ರೆ ಊಟ ಮಾಡೋ ಹಿಡಿಯೋನು ರೆಕಾರ್ಡ್ ಮಾಡ್ಕೊಳಕ್ಕೆ ಆಗಿಲ್ಲ, ನೆನಪು ಆಗಿತ್ತಿಲ್ಲ ರೀ. ಹಾಗಾಗಿ ಊಟ ಮುಗ್ಸಿದ್ಮೇಲೆ ಎಲೆ ತಿನ್ಕೊಂತ ಕುಂತಿದ್ವಿ. ಅಂದರೆ ಎಲೆ ಅಂದ್ರೆ ಎಲೆ ಮತ್ತು ಸೋಂಪ ಅಷ್ಟೇ ತಿನ್ನಾಕತ್ತಿದ್ರಿ, ಮತ್ತು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಈಗಿದ್ರೆ ಸುಮ್ಮನೆ ಮಾತು ಹೇಳ್ಕೊಂತ, ಅಂದ್ರೆ ಡೈಜೆಷನು ಆಗುತ್ತಲ್ರಿ. ಆ್ಯಕ್ಚುಲಿ ಡೈಲಿ ಒನ್ ಟೈಮ್ ಆದ್ರೂ ಎಲೆ ತಿನ್ಬೇಕಂತಾರು. ಅಂದ್ರೆ ಏನಂತಾರು, ಎಲೆ ಮತ್ತು ಸೋಂಪು ಸ್ವಲ್ಪ ಅದು ಗುಲ್ಕಂದೆಲ್ಲ ಹಾಕೊಂಡು ತಿಂದ್ಬಿಟ್ರೆ ರಕ್ತನೂ ಹೆಚ್ಚಾಗ್ತೈತೆ ಅಂತಾರೆ, ಮತ್ತು ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ ರೀ. ಊಟ ಮಾಡಿ ಎಲೆ ತಿಂದು ಸ್ವಲ್ಪ ಅಂತ ಕುಂತಿದ್ದೀವಿ ರೀ. ಆ್ಯಕ್ಚುಲಿ ನಮ್ಮ ಉತ್ತರ ಕರ್ನಾಟಕ ಸೈಡ ಈ ರೀತಿ ಆಯರಿ ಮಾಡ್ತಾರೆ ನೋಡ್ರಿ. ಅಂದ್ರೆ ಪದ್ಧತಿ ಈ ರೀತಿ ಇರುತ್ತೆ. ಸೆರಗ ಎಲ್ಲ ಈ ರೀತಿ ಹೊಚ್ಕೊಂಡ್ಬಿಟ್ಟು ನಿಲ್ಗಿ ಮಾಡಿ ಈ ರೀತಿ ಸೀರೆ ಉಡ್ಸೋ ಪದ್ಧತಿ ರೀ. ಅಂದ್ರೆ ಅವ್ರ ಕೈಯಾಗ ಕೊಟ್ಬಿಟ್ಟು ಅವ್ರು ಹೋಗಿ ಮತ್ತೆ ನೀಟಾಗಿ ಉಟ್ಕೊಂಡ್ಬಂದ್ಬಿಟ್ಟು ಆಮೇಲೆ ಮತ್ತೆ ಬ್ಲೌಸ್ ಪೀಸ್ ಅದು ಉಡ್ಯಾಕ ಹಾಕ್ತಾರೆ. ಹಾಗಾಗಿ ಅವರಿಗೆ ನಾನು ಅದನ್ನ ಸೀರೆನ ಕೊಟ್ಟೆ ರೀ. ಅವರು ಉಟ್ಕೊಂಬರಾಕಂತ ಹೋದರು. ಮತ್ತು ಅವ್ರ ಮನೆಯವ್ರಿಗೂ ಕುಂಕುಮ ಹಚ್ಚಿ ದೋತ್ರ ಅಂಗಿ ಕೊಡಾಕಂತಿದ್ದು ನೋಡ್ರಿ. ನಾನು ತೊಗೊಂಡು ಹೋಗಿದ್ದಲ್ಲ, ಅವರನ್ನೇ ತಂದಿದ್ದು, ಅಂದರೆ ರಿಲೇಟಿವ್ಸ್ ತಂದು ಕೊಟ್ಟಿದ್ರಂತ. ಹಾಗಾಗಿ ಆಯರಿ ಮಾಡಿದ್ದಿಲ್ಲ. ಅವ್ರು ಬಂದವ್ರೂ ಹೋಗ್ಯಾರ. ಬೆಳಗ್ಗೆ ಅವ್ರಿಗೆ ಫಂಕ್ಷನ್ ಅಂದ್ರೆ ಫಂಕ್ಷನ್ ಇದ್ದು ಅಂದರೆ ಮನೆ ಶಾಂತಿ ಮತ್ತು ಕುಬಸ ಎಲ್ಲ ಇದ್ವಲ್ಲ, ಅವರು ಸ್ವಾಮಿಗಳು ಅದಾರ, ಹಾಗಾಗಿ ಹೋಗಿದ್ರು. ಆಯರಿ ಮಾಡ್ಕೊಳಕ್ಕೆ ಆಗಿತ್ತಿಲ್ಲ ರೀ. ಅದಕ್ಕೆ ಈಗ ಮಾಡಿಬಿಟ್ಟು ಹೋಗ್ರಿ ಅಂತ ನಾನೇ ಹೋಗ್ಬೇಕಿದ್ದೆ ರೀ, ಎಲ್ಲರೂ ಹೋಗಿದ್ರು. ಮತ್ತು ಅವರು ಅವ್ರ ಅಕ್ಕನ ಮಗನ ಮದುವೆ ಐತಂತ ಹೊಂಟಿದ್ರು. ಹಾಗಾಗಿ ಅವಸರ ಮಾಡಿಬಿಟ್ಟು ಅವರಿಗೆ ಆಯರಿ ಮಾಡಿ ನಾನು ನಮ್ಮ ಮನೆಗೆ ಹೋಗ್ಬೇಕ್ರಿ. ಇನ್ನು ಮನು ಇದ್ರೆ ಬಿಟ್ಟು ಹೋಗ್ಯಾನು, ಗುಂಡು ಇದ್ರೆ ಬಿಟ್ಟು ಬರ್ತೀನಂತ ಹೇಳಾನು. ಹಾಗಾಗಿ ನಾನು ಸ್ವಲ್ಪ ಲೇಟ್ ಮಾಡಿನೇ ಹೋಗಿ ಮನೆಗೆ ಹೋಗಿದ್ರಿ. ಅಂದ್ರೆ ಆಯರಿ ಮಾಡಿಸ್ಲಿಂದ ನಿಂತಿದ್ದು. ಸ್ವಾಮಿಗಳು ಇದ್ರೆ ಅದು ಕುಬ್ಸ ಐತಂತ ಹೋಗಿದ್ರು. ಅಂದ್ರೆ ಸ್ವಾಮಿಗಳು ಅಂದಮೇಲೆ ಬಸವ ಜಯಂತಿ ಆಗಲಿ ಮತ್ತು ಏನೇ ವಿಶೇಷ ಇದ್ದಾಗ ಜಾಸ್ತಿ ಫಂಕ್ಷನ್ ಇರುತ್ತಲ್ರಿ, ಅವ್ರಿಗೆ ಬಾ ಅಂತ ಅಂದಿರ್ತಾರೆ, ಹಾಗಾಗಿ ಹೋಗಿರ್ತಾರೆ. ಆಯರಿ ಮಾಡ್ಕೊಳಕ್ಕೆ ಆಗಿತ್ತಿಲ್ಲ ಅಂತೇಳಿ ಇವಾಗ ಆಯರಿ ಮಾಡಕ್ಕಂತೀವಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಪದ್ಧತಿ ಒಳಗೆ ಇದೇ ರೀತಿ ಆಯರಿ ಮಾಡೋದು. ಕುಂದ್ರಿಸ್ಬಿಟ್ಟು ಆಯರಿ ಎಲ್ಲ ಮಾಡಿ ಮತ್ತು ದೇವ್ರಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ಈ ರೀತಿ ಆಯರಿ ಮಾಡೋ ಪದ್ಧತಿ ಇರುತ್ತೆ ನೋಡ್ರಿ. ಯಾರೆಲ್ಲ ಇದೇ ರೀತಿ ಮಾಡ್ತೀರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ನಮ್ಮ ಬಿಜಾಪುರ ಸೈಡೆಲ್ಲ ಇದೇ ರೀತಿ ಮಾಡ್ತಾರೆ. ಮಾಡಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡ್ತಾರೆ. ಅಂದರೆ ಎಷ್ಟೇ ಮಂದಿ ಅರ್ಬಿ ತಂದುಬಿಟ್ರು ಅವನ್ನೆಲ್ಲ ಕುಂಕುಮ ಹಚ್ಚಿ ಕೈಯಾಗ ಕೊಡ್ತಾರೆ. ಹೀಗಿದ್ರೆ ಆಯರಿ ಮಾಡ್ಕೊಂಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡ್ಬೇಕಂತ ಅಂದ್ರೆ ಲಕ್ಷ್ಮೀ ಪೂಜೆ ಮಾಡಿರಲ್ಲ, ಅಲ್ಲಿ ನಮಸ್ಕಾರ ಮಾಡಾಕಂತಾರೆ ನೋಡ್ರಿ. ಏನೋ ಒಂಥರ ಖುಷಿ ಅಲ್ಲ, ಅಂದ್ರೆ ನಮ್ಮ ಕಡೆ ಈ ರೀತಿ ಮಾಡ್ತಾರಂತೆ ಹೇಳಾಕತ್ತಿದ್ರಿ.
ಅವರು ಐರಿ ಎಲ್ಲ ಮಾಡ್ಕೊಂಡ್ಬಿಟ್ಟು ಅವರು ಮದ್ವೆಗೆ ಹೋದ್ರು ಅಂದ್ರೆ ಅಕ್ಕೋರು ಮದ್ವೆಗೆ ಹೋದ್ರ ರೀ. ಅಂದ್ರೆ ಮನ್ಯಾಗ ಇರ್ತಾರೋ, ಮನೆ ಅಂತೂ ಇವತ್ತು ಬಾಗಿಲ ಮುಚ್ಚಾಕೆ ಹೋಗ್ಬಾರ್ದಲ್ಲ, ಹಾಗಾಗಿ ಅವ್ರ ಮನೆಯವರು ಮತ್ತು ಗುಂಡು ಇರ್ತಾರಂತ ಅವರು ಮದ್ವೆಗೆ ಹೋದರು. ನಾನು ಅವ್ರಿಗೆ ಕಳಿಸ್ಬಿಟ್ಟು ಈ ಕಡೆ ಗುಂಡು ತಂದುಬಿಟ್ಟ ನೋಡ್ರಿ. ಬಂದುಬಿಟ್ಟು ಮುಖ ತಕ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಬೆಳಗ್ಗೆ ಅದು ಕೊತ್ತಂಬರಿ ಮತ್ತು ಕರ್ಬೇವು ತಂದಿದ್ದು ಹಾಗೆ ಇಟ್ಟಿದ್ರು ತನೂರಿ. ಹಾಗಾಗಿ ತೊಳೆದ್ಬಿಟ್ಟು ಈಗ ಸೋಸಿ ಎತ್ತಿಟ್ರಾಯ್ತು ಅಂತ ಇಡಾಕಂತೀನಿ ನೋಡ್ರಿ. ಈ ಬ್ಯಾಸ್ಗ್ಯಾಗಂತೂ ತಪ್ಪಲು ಪಲ್ಯ ನೀವು ಜಸ್ಟ್ ಒಂದು ತಾಸು ಹೊರಗಡೆ ಇಟ್ಬಿಟ್ರಾಯ್ತು, ಎಲ್ಲ ಫುಲ್ ಬಾಡ್ದಂಗೆ ಆಗುತ್ತೆ ರೀ. ತೊಳೆದ್ಬಿಟ್ಟು ಅರ್ಬ್ಯಾ ಸುತ್ತಿ ಇಟ್ಟಿದ್ಲು, ಆದ್ರೂ ಕೊತ್ತಂಬರಿ ಸೊಪ್ಪೆಲ್ಲ ಕಪ್ ಕಪ್ಪಾಗಿತ್ತು, ಸೋಸೋಕ್ಕೆ ಬ್ಯಾಸ್ರ ಬಂತು. ಈಗಿದ್ರೆ ಅದನ್ನೆಲ್ಲ ಸೋಸ್ಬಿಟ್ಟು ಏನಿದ್ರೆ ಬೀಸ್ಕೊಂಡು ಬರ್ಬೇಕಂತ ಹೊಂಟಿದ್ದೀನಿ ನೋಡ್ರಿ. ಹೆಣ್ಮಕ್ಳಿಗಂತೂ ಒಂದಿಷ್ಟು ರೆಸ್ಟ್ ಅನ್ನೋದೇ ಇರಂಗಿಲ್ಲ. ನನಗೂ ಅನ್ಸುತ್ತೆ ಒಂದು ದಿವ್ಸ ಫುಲ್ ಏನೂ ಕೆಲಸ ಮಾಡ್ದೇ ಆರಾಮ್ ಊಟ ಮಾಡಿ ಇರ್ಬೇಕಂತೇಳಿ, ಆದ್ರೆ ಅದು ಮಾತ್ರ ಸಾಧ್ಯ ಇಲ್ಲಲ್ರಿ. ಈಗಿದ್ರೆ ಜೋಳ, ಸಾರಿ, ಗೋಧಿ ಮತ್ತು ಕಡ್ಲಿನ ಬೀಸ್ಕೊಂಬಂದ್ರೈತಂತ ಹೊಂಟೀವಿ ನೋಡ್ರಿ. ಗೋಧಿ ಹಿಟ್ಟು ಖಾಲಿ ಆಗಿತ್ತು, ಹಾಗಾಗಿ ಕಡ್ಲಿ ಬೇಳೆನೂ ಬಿಸ್ಲಿಗೆ ಇಟ್ಟಿದ್ದೆ, ಅದನ್ನು ಬೀಸ್ಕೊಂಬಂದ್ರಾಯ್ತು. ಕಡ್ಲಿ ಹಿಟ್ಟನ್ನು ಖಾಲಿ ಆಗಿತ್ತಂತೆ. ಬೀಸ್ಕೊಂಡು ಬರೋದಂತೂ ಮುಗೀತ್ರಿ. ಇನ್ನು ಅಡ್ಗೆ ಮಾಡೋದು ಸ್ಟಾರ್ಟ್ ನೋಡ್ರಿ. ಆಲ್ರೆಡಿ ಎಲ್ಲರಿಗೆ ಹಶುವಾಗಿತ್ತು, ನನಗೆ ಹಶುವಿಲ್ಲ ಖರೆ, ಆದ್ರೆ ಎಲ್ಲರಿಗೆ ಹಶುವಾಗಿತ್ತು ಅಂತೇಳಿ ನಾನು ಹೋಳ್ಗೆ ಮತ್ತು ಚಪಾತಿ ಮಾಡಾಕಂತೀನಿ ನೋಡ್ರಿ. ಏನೋ ಅಂತಾರಲ್ಲ, ಎಲ್ಲರೂ ಹೋಗಿ ಬಂದ ಕೂಡಲೇ ಅಡ್ಗೆ ಮಾಡೋದಂತೂ ಭಾಳ ಬೇಸರ ಆಗುತ್ತೆ, ಆದ್ರೂ ಮಾಡಲೇಬೇಕಾದ್ರೆ. ಮಧ್ಯಾಹ್ನ ಮಾಡಿದ್ದಿಲ್ಲ, ಬೆಳಗ್ಗೆ ಅವಲಕ್ಕಿ ಅಷ್ಟೇ ಮಾಡಿದ್ದು, ತನೂ ಬಂದಿತ್ತಿಲ್ಲ ರೀ. ಆಕೆ ಅಂತೂ ಬೆಳಗ್ಗೆಯಿಂದ ಉಪವಾಸ ಕುಂತ್ಬಿಟ್ಟಾಳು, ಏನೂ ತಿಂದಿಲ್ಲ ರೀ. ಅವಲಕ್ಕಿ ಬೆಳಗ್ಗೆ ಸ್ವಲ್ಪ ತಿಂದಿದ್ದು ಹಂಗೆ ಇತ್ತು ಖರೆ, ಆದ್ರೂ ಅದು ಎಲ್ಲ ಸ್ವಲ್ಪ ಬಿರುಸಾಗೈತೆ ಮಮ್ಮಿ, ತಿನ್ನಾಕ ಮನಸ್ಸಿಲ್ಲ ಅಂತೇಳಿ ಒಯ್ದ್ಬಿಟ್ಟು ನಾಯಿಗೆ ಹಾಕ್ಯಾಳ ರೀ. ಆದ್ರೆ ಆಕಿನ ಮಾತ್ರ ಏನೂ ತಿಂದೇ ಇಲ್ಲ ಮಧ್ಯಾಹ್ನ. ಹಾಗಾಗಿ ಬಂದ ಕೂಡಲೇ ಫಸ್ಟಿಗೆ ಹಿಟ್ಟು ಕಲಸಿಟ್ಬಿಟ್ಟು ಇನ್ನು ಹೋಳ್ಗೆ ಒಂದು ನಾಲ್ಕು ಮತ್ತು ಚಪಾತಿ ಮಾಡಿಕೊಟ್ರಾಯ್ತಂತ ಚಪಾತಿ ಮತ್ತು ಹೋಳ್ಗಿನ ಮಾಡಾಕಂತೀನಿ ನೋಡ್ರಿ. ಬಿಸಿ ಬಿಸಿ ಹೋಳ್ಗೆ, ಶಿಕರ್ಣಿ ಮತ್ತು ಪಲ್ಯ ಚಪಾತಿ ಊಟ ಮಾಡ್ತಾರೆ, ಅನ್ನೋದು ಮಾಡಕ್ಕೆ ಹೋಗಿಲ್ಲ ರೀ. ಈಗ ಮಸ್ತಾಗೆ ಬಿಸಿ ಹೋಳ್ಗೆ ಮಾಡಿಕೊಟ್ರಂತೂ ಸಖತ್ ಇಷ್ಟ ಆಗುತ್ತೆ ರೀ. ಸಿಕರ್ಣಿ ಮತ್ತು ಹೋಳ್ಗೆ. ಹೋಳ್ಗೆ ಯಾವಾಗಲೂ ಸಿಕ್ಕರ್ಣಿ ಒಳಗೆ ಸ್ವಲ್ಪ ದಪ್ಪಗೆ ಮಾಡಿಬಿಟ್ರಾಯ್ತು, ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆಯವ್ರಿಗೆ ಆಯಿತು ಮತ್ತು ಮನುಗ ತನುಗ ಅವರು ಇಷ್ಟಪಟ್ಟು ತಿಂತಾರೆ. ಎಲ್ಲ ಹೋಳ್ಗೆ ಚಪಾತಿ ಮಾಡಿ ಕೊಟ್ಬಿಟ್ಟು ನನಗೆ ಹಶು ಇದ್ದಿದ್ದಿಲ್ಲ ಅಂತೇಳಿ ನಾನು ಹಿಟ್ಟು ಚಾಣಿಸ್ಕೊಂತ ಕುಂತೀನಿ ನೋಡ್ರಿ. ಕಡ್ಲೆ ಹಿಟ್ಟು ಮತ್ತು ಗೋಧಿ ಹಿಟ್ಟು ಚಾಣಸಿಟ್ರೆ ಆಯ್ತು ಅಂತೇಳಿ ಹಂಗೆ ಇಟ್ಬಿಟ್ರೆ ಮತ್ತು ನಾಳೆ ತನಕ ಸಂಜೆ ತನಕ ಹಾಗೆ ಇಡಬೇಕಾಗುತ್ತೆ, ಅಲ್ಲಿಡು ಇಲ್ಲಿಡು ಆಗುತ್ತೆ, ಚಾಣಸ್ಬಿಟ್ಟು ಇಟ್ಟರೆ ಆಗುತ್ತಂತ ಚಾಣಸಾಕಂತೀನಿ ನೋಡ್ರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.